ನಮ್ಮ ಹುಡುಗ ಅಲ್ಲಿ ಸರ್ಫ್ ಪ್ಯಾಕೆಟ್ ತೊಳಕ್ ಅಲ್ಲೇ ಅಲ್ಲೇ ಅಣ್ಣ, ಮುಂದೆ ಅಲ್ಲಿ ಕೆಳಗಡೆ ಅಲ್ಲೇ ನೋಡ್ದ ಅನ್ಸುತ್ತೆ.
ಎಲ್ಲಿ ನೋಡಿದ್ರೆ ಅವನ? ಕಡೆನಾ? ಇಲ್ಲೇ ಇದೆ ನೋಡಿ.
ಕೆರೆ ಅಲ್ವಾ ಸರ್?
ಕೆರೆ ಅಲ್ಲ ಕಣ ಇದು,
ಅಲ್ಲ, ಇದ್ರ ಉಸ್ಸಾಳಗ ಇಲ್ಲಿಗೆ ಹೆಂಗ್ ಬಂತಿದು?
ನಾಗರಾವು. ನೋಡಿ, ಈ ತರ ಹಾವುಗಳು ಬಂದಾಗ ನೀವು ನಮ್ಮಂತ ಕರಿಬೇಕು. ಅದ್ ಬಿಟ್ಬಿಟ್ಟು ನೀವು ದೊಣ್ಣೆ ಪಣ್ಣೆಲ್ಲ ಹೊಡೆಯೋದು ಅವೆಲ್ಲ ಮಾಡಕ್ ಹೋಗ್ಬಾರ್ದಾಯ್ತಾ, ರಾಂಗ್ ಆಗ್ಬಿಡ್ತವೆ. ಒಂದ್ ಪ್ಲಾಸ್ಟಿಕ್ ಡಬ್ಬ ಇದ್ರೆ ಕೊಡಿ.
ತಗೊಳ್ಳಿ ಅಣ್ಣ.
ಮಕ್ಳು ಮರಿನೆಲ್ಲ ದೂರ ಕರ್ಕೊಳ್ಳಿ. ಓಹೋ, ಯಾವ್ದಾದ್ರು ಪ್ಲಾಸ್ಟಿಕ್ ಡಬ್ಬ ಇದ್ರೆ ಕೊಡಿ ಅಣ್ಣ. ಹಾ, ಇಲ್ಲೇ ಇದೆ ರ್ಯಾಟ್ ಸ್ನೇಕ್.
ಸರ್ ಹುಷಾರು.
ಏ ಎದುರ್ಕೊಬಿಡಿ ಅಣ್ಣ, ಕೆರೆ ಅಂತಾರಲ್ಲ ಅದು, ನಾನು ನಮ್ಮ ಸ್ನೇಕ್ ಇದು. ನೋಡಿ, ಕೊಳಕ್ ಮಂಡ್ಲ ಕಚ್ಚಿದ್ರೆ ಭಾರಿ ಡೇಂಜರ್. ಒಂದ್ ಚೀಲ ಇದ್ರೆ ಕೊಡಿ ಯಾವ್ದಾದ್ರು. ಅದೇ ಅದೇ ಕೊಡಿ. ಚಪ್ಪಲಿ ಎಲ್ಲ ಯಾಕೆ ಹಿಂಗ್ ಮಾಡ್ಕೊಂಡಿದ್ರೆ ಗಲೀಜ್ ಗಲೀಜಾಗಿ? ಇಂಥ ಕಡೆನೇ ಹಾವು ಬಂದು ಸೇರ್ಕೊಳ್ಳೋದು. ಇಲ್ಲಿದೆ ನೋಡಿ, ಗೋಧಿ ನಾಗರ ಅಂತಾರಲ್ಲ ಇದೆ.
ಇದ್ ಕಚ್ಚಿದ್ರೆ ಏನಾಗಲ್ವಾ ಅಣ್ಣ?
ಇದ್ ಕಚ್ಚಿದ್ರೆ ದೆಂಗ್ಸ್ಕೋತೀರಾ.
ಹಾ,
ಇಲ್ಲಿದೆ ನೋಡಿ ಹಸ್ರಾವು. ಇವು ಭಾರಿ ಡೇಂಜರ್ ಅಣ್ಣ, ಕಣ್ಗೆ ಕುಗ್ತವೆ. ಇವೆಲ್ಲ ಈ ತರ ಮನೆ ಮುಂದೆ ಬಳ್ಳಿಗಳು ಮಾಡ್ಕೊಂಡಾಗ್ಲೇ ಈ ತರ ಹಾವುಗಳು ಬರೋದು. ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ಡಬ್ಬ ಇದ್ರೆ ಕೊಡಿ. ಇಲ್ಲ ಇದೆ ಬಿಡಿ, ಸಿಕ್ತು. ಎಷ್ಟೊತ್ರ ನೋಡಿದ್ರಿ?
ಇವಾಗ ಹತ್ತು ನಿಮಿಷದ ಮುಂಚೆ.
ಹತ್ತು ನಿಮಿಷದ ಮುಂಚೆನಾ?
ಹ್ಞೂ, ನಮ್ಮ ಹೆಂಗಸ್ರು ಬಟ್ಟೆ ಒಣಗಾಕಕ್ ಬಂದ್ರು ಅಲ್ಲೇ ಟೈರ್ ಹತ್ರ ಇತ್ತಂತೆ.
ಇಲ್ಲೇ ಇದೆ ಕೆರೆ ಹಾವು. ಇದಕ್ಕೇನು ಪ್ಲಾಸ್ಟಿಕ್ ಡಬ್ಬ ಏನು ಬೇಡ ಬಿಡಿ, ಕೆರೆ ಅಲ್ವಾ, ತಗೊಂಡೋಗಿ ಇಲ್ಲ ಎಲ್ಲರಿಗೂ ನಾನು ಬರ್ತೀನಿ ಸೇರ್ಬಿಡ್ತೀನಿ, ವಿಷಯ ಇರಲ್ಲ. ನೆಕ್ಸ್ಟ್ ಟೈಮ್ ಯಾವ್ದಾರು ಹಾವು ಬಂದ್ರೆ ಒಡೆಯಕೋ ಈ ನನ್ನ ಮಗಂದೊಂದು ಬೆನ್ನ ಹತ್ರ ಎಲ್ಲ ಮುಲ್ಗುಡುತ್ತೆ. ನೆಕ್ಸ್ಟ್ ಟೈಮ್ ಆದ್ರೂ ಹಾವು ಬಂದ್ರೆ ಒಡೆಯಕ್ ಹೋಗ್ಬಾರ್ದು. ನಂಬರ್ ಕೊಟ್ಟಿರ್ತೀನಿ, ನಂಬರ್ ಕಾಲ್ ಮಾಡಿ. ನಾನು ಇನ್ನು ಬರ್ತೀನಿ. ಅಂದ್ರಲ್ಲಿ ಒಂದು ಆನಕೊಂಡ ರೆಸ್ಕ್ಯೂ ಮಾಡ್ಬೇಕು, ಬರ್ತೀನಿ ಆಯ್ತಾ?
ಮೀಟರ್ ಬೇಕು, ಮೀಟರ್ ಮೀಟರ್.
ಗಾಳಿ ನೀರು ಹೂವು ಹಣ್ಣು ಎಂತಕ್ಕಾದ್ರೂ ಇರ್ಲಿ ಬೀಡು, ಫಸ್ಟ್ ಪ್ಯಾಂಟು ಹಾಕೋ ಲೂಸು, ಆಮೇಲೆ ಮಾಡಿ ಬಿಡುವಂತ ರೀಲ್ಸು.
That's right.
ಐನೂರ ಆರ್ನೂರು ಕೊಟ್ಟು ನಾವು ರಿಚಾರ್ಜ್ ಮಾಡ್ಸೋದೆ ಎಂತಕ್ಕೆ, ನಿಮ್ ಚಂಗ್ಲಾಟ ನೋಡಕ್ಕೇನ್ರೆ ಸ್ವಲ್ಪ ಡಿಸೆಂಟ್ ಆಗಿರ್ಬೇಕು ತಾನೇ. ಫಸ್ಟ್ ಪ್ಯಾಂಟ್ ಹಾಕೋ ಮಂಗೆ, ಸ್ವಲ್ಪ ಮರ್ಯಾದೆ ಉಳಿ ಪೆಂಗೆ, ತಿಳಿದಿದ್ರೆ ನೀನ್ ಆಡ್ತಿರ್ಲಿಲ್ಲ ಹಿಂಗೆ. ಇನ್ಸ್ಟಾಗ್ರಾಮ್ ಅಂದ್ರೆ ಕಾರ್ನ ವೆಬ್ಸೈಟ್ ಅಲ್ಲ, ಕಾಚ ಬಾಡಿನ ಹಾಕೊಂಡ್ ರೀಲ್ಸ್ ಮಾಡ್ಬಿಡ್ತೀರಲ್ಲ.
ಈ ಹುಡುಗಿ ಡ್ರೆಸ್ಸಿಂಗ್ ಸೆನ್ಸ್ ಅಲ್ಲಿ ಮೂರ್ ತರ ಇರುತ್ತೆ. ವಿಧ ನಂಬರ್ ಒಂದು ಟ್ರೆಡಿಷನಲ್, ಎರಡನೇದು ಮಾಡರ್ನ್, ಮೂರನೇದು ನಾವು ಮಾಡರ್ನ್ ಆಗಿ ಇದೀವಿ ಅಂತ ತೋರ್ಸ್ಕೊಳಕ್ ಹೋಗುವಂತವ್ರು. ಅವ್ರು ಇವರೇನೇನೆ ಥರ್ಡ್ ಕ್ಯಾಟಗರಿ ಸೇರಿರುವಂತ ಥರ್ಡ್ ಕ್ಲಾಸ್ ಜನಗಳು. ಏನು ಅಂತ ಅಂದ್ರೆ ಈ ಮಾಡರ್ನ್ ಆಗಿರೋ ಡ್ರೆಸ್ ನ ನೋಡ್ಬೋದು, ಆದ್ರೆ ಈ ಮಾಡರ್ನ್ ಆಗಿ ಇದೀವಿ ನಾವು ಸಮಾಜದಲ್ಲಿ ತೋರ್ಸ್ಕೊಳಕ್ ಹೋಗ್ತಾರಲ್ಲ ಅವ್ರು ಯಾವಾಗ್ಲೂ ಇನ್ನೂ ಸ್ವಲ್ಪ ಏನೋ ತೋರ್ಸ್ಬೇಕೇನೋ, ಇನ್ನೂ ಸ್ವಲ್ಪ ಮೇಲೆ ಎತ್ತಬೇಕೇನೋ, ಇನ್ನೂ ಸ್ವಲ್ಪ ಏನೋ ಬಿಚ್ಚಬೇಕೇನೋ ಅನ್ನೋ ಮೈಂಡ್ ಸೆಟ್ ಅಲ್ಲೇ ಇದು ಬಿಡ್ತಾರೆ. ಇವ್ರು ಆಡೋ ಈ ಚೈಲ್ಡ್ ಚಿಲ್ಡರಿ ಚಿಲ್ಡ್ರ ಚೆಂಗ್ಲಾಟಗಳನ್ನ ನೋಡ್ಕೊಂಡಾದ್ಮೇಲೆ ಏನು ಹೇಳಕ್ಕಾಗಲ್ಲ.
ಹ್ಮ್ ಅವ್ರು ಯಾವ ತರ ಬೇಕಾದ್ರೂ ರೀಲ್ಸ್ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ನಾವು ನೋಡೋ ದೃಷ್ಟಿಕೋನನ ಸರಿ ಮಾಡ್ಕೋಬೇಕು ಗಂಡು ಮಕ್ಳ, ಗೊತ್ತಾಯ್ತಾ? ಅದಕ್ಕೆ ಪಿ we are ಅಲ್ಲಿ ದೇಪ್ಕೊ ಬಂದಿರೋ ತ್ರೀ ಡಿ ಗ್ಲಾಸ್ ಹಾಕೊಂಡ್ಬಿಟ್ಟಿದ್ದೀನಿ, ಎಲ್ಲ ಕಪ್ಪು ಕಾಣಿಸ್ಲಿ ಅಂತ.
ಆಹಾಹಾಹಾ, ಮಿಟ್ಟಕ್ಲಾಡಿ ನೀನು. ಯಾರು ಬಂದು ನೋಡ್ಲಿ ಅನ್ನೋ ಚೂಲ್ ಜಾಸ್ತಿ ನಿನಗೆ.